ಕ್ರಿಕೆಟ್ ಪ್ರೇಮಿಗಳೇ, ನಮಸ್ಕಾರ. ಇದೀಗ RCB ಅಭಿಮಾನಿಗಳ ಕನಸು ನನಸಾಗಿದೆ. ಐಪಿಎಲ್ ಆರಂಭವಾದ ದಿನದಿಂದಲೂ ಟೀಂನಲ್ಲಿ ತಾರೆ ಆಟಗಾರರು ಇದ್ದರೂ ಪಂದ್ಯಾವಳಿಯ ಕಿರೀಟ ಮಾತ್ರ ದೂರದಲ್ಲೇ ಇತ್ತು. 2009, 2011, 2016 ಈ ಮೂರು ಫೈನಲ್ ಪಂದ್ಯಗಳಲ್ಲಿ ಸೋಲಿನ ನೋವು ಮಾತ್ರ ಉಳಿದಿತ್ತು. ಆದರೆ 2025ರಲ್ಲಿ ಅದು ಬದಲಾಗಿತು. ಆ ಹೆಸರೇ ಸಾಕು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಎಷ್ಟು ವರ್ಷಗಳ ನಿರೀಕ್ಷೆ, ತಾಳ್ಮೆ, ಆಸೆ, ನಿರಾಶೆ. ಕೊನೆಗೂ 2025ರ ಜೂನ್ 3ರಂದು ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಹೊಸ ಇತಿಹಾಸವಾಗಿ ಬರೆಯಲಾಯಿತು. ಪಂಜಾಬ್ ಕಿಂಗ್ಸ್ ತಂಡದ ನಾಯಕ ಶ್ರೇಯಸ್ ಅಯ್ಯರ್ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡಾಗ RCB ಬ್ಯಾಟಿಂಗ್ಗೆ ಇಳಿಯಿತು. ಓಪನಿಂಗ್ಗೆ ಬಂದವರು ವಿರಾಟ್ ಕೊಹ್ಲಿ ಹಾಗೂ ಫಿಲ್ ಸಾಲ್ಟ್. ಪಂದ್ಯದ ಆರಂಭದಿಂದಲೇ ಒತ್ತಡ ಇತ್ತು. ಆದರೆ ಕೊಹ್ಲಿಯ ಶಾಂತಿಗೆ ಸಾಲ್ಟ್ನ ದ್ರುತ ಬ್ಯಾಟಿಂಗ್ ಬೆಂಬಲ ಕೊಟ್ಟಿತು. ಆದರೆ ಸಾಲ್ಟ್ ಶೀಘ್ರವಾಗಿ ಔಟಾದರು. ಮಯಾಂಕ್ ಅಗರ್ವಾಲ್ ಜೊತೆಗೆ ಕೊಹ್ಲಿ ಇನ್ನಿಂಗ್ಸ್ ಕಟ್ಟಿದರು. ಮಧ್ಯದ ಓವರ್ಗಳಲ್ಲಿ ವಿರಾಟ್ ಕೊಹ್ಲಿ ಶ್ರದ್ಧೆಯಿಂದ ಆಡಿದರು. ಅವರ 43 ರನ್ ಇನ್ನಿಂಗ್ಸ್ ತಂಡಕ್ಕೆ ಧೈರ್ಯ ನೀಡಿತು. ರಜತ್ ಪಟಿದಾರ್ ಕೂಡ 26 ರನ್ ಗಳಿಸಿ ಆಧಾರವಾದರು. ಆದರೆ ಪಂದ್ಯದಲ್ಲಿ ಉರುಳಾಟದ ಕ್ಷಣಗಳು ಹಠಾತ್ ಉಂಟಾದವು. ಲಿವಿಂಗ್ ಸ್ಟೋನ್ ಔಟಾದ ಕ್ಷಣ ಕೊಹ್ಲಿಯ ವಿಕೆಟ್ ಕಳೆದುಕೊಂಡು ಹೊರಟಾಗಲು. ಅಂತಿಮ ಓವರ್ಗಳಲ್ಲಿ ವೇಗವರ್ಧನೆ ಮಾಡಿದವರು ಜಿತೇಶ್ ಶರ್ಮಾ. ಕೇವಲ 10 ಎಸೆತಗಳಲ್ಲಿ 24 ರನ್ಗಳನ್ನು ಬಾರಿಸಿ 190 ರನ್ ಗುರಿಯನ್ನು ಕಟ್ಟಿದರು. ಪಂಜಾಬ್ ಪರ ಕೈಲ್ ಜೇಮಿಸನ್ ಮತ್ತು ಅರ್ಷ್ದೀಪ್ ತಲಾ ಮೂರು ವಿಕೆಟ್ ಕಬಳಿಸಿದರು. ಇನ್ನೀಗ ಪಂಜಾಬ್ ಕಿಂಗ್ಸ್ ತಂಡದ ಇನ್ನಿಂಗ್ಸ್ ಆರಂಭವಾಯಿತು. ಪ್ರಭ್ಸಿಮ್ರಾನ್ ಸಿಂಗ್ ಮತ್ತು ಪ್ರಿಯಾಂಶ್ ಆರ್ಯ ಉತ್ತಮ ಆರಂಭ ನೀಡಿದರು. ಆದರೆ ಆ ಕ್ಷಣದಲ್ಲಿ ಫಿಲ್ ಸಾಲ್ಟ್ ಹಿಡಿದ ಅದ್ಭುತ ಕ್ಯಾಚ್, ಪ್ರಿಯಾಂಶ್ ಔಟಾದರು. ನಂತರವೂ ಪಂಜಾಬ್ ಕಿಂಗ್ಸ್ ನಿಭಾಯಿಸಿದಂತೆ ಕಂಡರೂ ಮಧ್ಯದ ಓವರ್ಗಳಲ್ಲಿ ಶ್ರೇಯಸ್ ಅಯ್ಯರ್ ಕೇವಲ ಒಂದು ರನ್ಗೆ ಔಟಾದರು. ನಾಯಕನ ವಿಕೆಟ್ ನಷ್ಟವೇ ತಂಡದ ಬಲವನ್ನೇ ಕುಗ್ಗಿಸಿತು. ಜೋಶ್ ಇಂಗ್ಲಿಸ್ ಮಾತ್ರ 39 ರನ್ ಗಳಿಸಿ ಹೋರಾಟ ನಡೆಸಿದರು. ಇತರರು ಅದನ್ನು ಕಾಪಾಡಲಿಲ್ಲ. RCB ಪರ ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಶೆಪರ್ಡ್ ಸೇರಿದಂತೆ ಎಲ್ಲಾ ಬೌಲರ್ಗಳು ತಮ್ಮ ಪಾತ್ರವನ್ನು ಸಮರ್ಪಕವಾಗಿ ನಿರ್ವಹಿಸಿದರು. ಅಂತಿಮ ಓವರ್ನಲ್ಲಿ ರನ್ ಅಗತ್ಯವಿದ್ದರೂ RCB ಆಟಗಾರರ ಕ್ಷೇತ್ರ ರಕ್ಷಣೆಯ ಶ್ರಮ ಮತ್ತು ಬೌಲಿಂಗ್ ಸ್ಪಷ್ಟತೆಯು ಅಂತಿಮವಾಗಿ ಫಲ ನೀಡಿತು. ಪಂಜಾಬ್ ಕಿಂಗ್ಸ್ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 184 ರನ್ ಗಳಿಸಲು ಮಾತ್ರ ಸಾಧ್ಯವಾಯಿತು. ಕೇವಲ 6 ರನ್ಗಳ ಅಂತರದಿಂದ RCB ತನ್ನ ಮೊದಲ ಐಪಿಎಲ್ ಟ್ರೋಫಿ ಗೆದ್ದಿತು. ಪಂದ್ಯಕ್ಕೆ ಮೊದಲು ನಡೆದ ಸಮಾರೋಪ ಸಮಾರಂಭದಲ್ಲಿ ಶಂಕರ್ ಮಹಾದೇವನ್ ಅವರು ತಮ್ಮ ಪುತ್ರರೊಂದಿಗೆ ದೇಶಭಕ್ತಿ ಗೀತೆಗಳನ್ನು ಹಾಡಿದರು. ಆಪರೇಷನ್ ಸಿಂಧೂರ್ ನೆನಪಿಸಲಾಯಿತು. ಸೇನೆಗೆ ಗೌರವ ಸಲ್ಲಿಸಲಾಯಿತು. ಎಲ್ಲವೂ ತುಂಬಾ ಭಾವನಾತ್ಮಕವಾಗಿತ್ತು ಮತ್ತು ಆ ಭಾವನೆಗಳೇ RCBಗೆ ಪ್ರೇರಣೆ ನೀಡಿದಂತೆ ಕಂಡುಬಂದಿತು.
ಈ ಪಂದ್ಯ ಕೇವಲ ಕ್ರಿಕೆಟ್ ಪಂದ್ಯವಲ್ಲ, ಇದು ತಂಡವೊಂದು ಹೇಗೆ ತನ್ನ ಇತಿಹಾಸದ ದೋಷಗಳನ್ನು ಸರಿಪಡಿಸಬಹುದು, ವಿಶ್ವಾಸವನ್ನು ಜೀರ್ಣಿಸಿ ತಾನು ಒಮ್ಮೆ ಜಯಿಸಿದ ಅನುಭವವನ್ನು ರಚಿಸಬಹುದು ಎಂಬ ಉತ್ತಮ ಉದಾಹರಣೆ. ಈ ಸಲ ಕಪ್ ನಮ್ದೇ ಅನ್ನುವ ಮಾತು ಇವತ್ತು ಅದು ನಿಜವಾಯಿತು. ಆರ್ಸಿಬಿಯ ಅಭಿಮಾನಿಗಳು ತಮ್ಮ ಕನಸನ್ನು ನಿಜವಾದದ್ದು ಎಂದು ಭಾವಿಸಿದ ಕ್ಷಣವದು. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ನಮ್ಮ ಚಾನಲ್ನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.